ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಹೊನ್ನಾಳಿ ತಾಲೂಕು ಮಾಸ್ತಿ ಗ್ರಾಮ ಪಂಚಾಯಿತಿ ಅಕ್ರಮ ಖಂಡಿಸಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಈ ಸ್ವತ್ತು ಶೌಚಾಲಯ ನಿರ್ಮಾಣ, ವಸತಿ ನಿರ್ಮಾಣದ ಅನುದಾನವನ್ನು ಫಲಾನುಭವಿಗಳಿಗೆ ನೀಡದೆ ತಮ್ಮ ಖಾತೆಗೆ ಹಾಕಿಕೊಂಡಿದ್ದಾರೆಂದು ಆರೋಪಿಸಿದ ಗ್ರಾಮಸ್ಥರು.
ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇರೆಯವರಿಗೂ ಹೋರಾಟ. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಯಾವುದೇ ಕಾಮಗಾರಿ ನಡೆಸದ ಬಿಲ್ಲು ಮಾಡಿದ ಅಧಿಕಾರಿಗಳಿಗೆ.
ಹೌದು ವೀಕ್ಷಕರೇ, ನೀವು ಈಗ ನೋಡುತ್ತಿರುವ ದೃಶ್ಯ ಹೊನ್ನಾಳಿ ತಾಲೂಕು ಮಾಸ್ತಿ ಗ್ರಾಮ. ಈ ಊರಿನ ಪಂಚಾಯಿತಿಯಲ್ಲಿ ಹದಿನಾಲ್ಕು ಹದಿನೈದನೇ ಹಣಕಾಸಿನಲ್ಲಿ ಬಂದಿರುವ ಎಲ್ಲ ಅನುದಾನವನ್ನು ಬೋಗಸ್ ಬಿಲ್ ಭರಿಸಿ ಕಬಳಿಸಿದ್ದನ್ನು ಖಂಡಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸ್ವತ್ತು ಶೌಚಾಲಯ ನಿರ್ಮಾಣ, ದನದ ಕೊಟ್ಟಿಗೆ, ಇಂಗುಗುಂಡಿ ನಿರ್ಮಾಣ, ವಸತಿ ನಿರ್ಮಾಣಕ್ಕೆ ಊರಿನ ಸ್ವಚ್ಛತೆ, ಚರಂಡಿ ವ್ಯವಸ್ಥೆಗೆ ಬಂದ ಅನುದಾನವನ್ನು ಬಳಸದೆ ಫಲಾನುಭವಿಗಳಿಗೆ ಅನುದಾನ ನೀಡದೆ ಸತಾಯಿಸಿ ನೇರವಾಗಿ ತಮ್ಮ ಖಾತೆಗೆ ಕೆಲ ಗ್ರಾಮ ಪಂಚಾಯಿತಿ ಸದಸ್ಯರು, ಹಿಂದಿನ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಜಮಾ ಮಾಡಿಕೊಂಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಮಾಸ್ಡಿ ಗ್ರಾಮದಲ್ಲಿ ಗಿಡ ಗಂಟೆಗಳು ತೆರವು ಕಾರ್ಯ, ಏಕೆ ಕಾಲೋನಿಯಲ್ಲಿ ಚರಂಡಿ ವ್ಯವಸ್ಥೆ ಮಾಡಿಸಬೇಕು, ಮನೆಯಲ್ಲಿ ಬಳಸಿದ ನೀರು ಚರಂಡಿ ಇಲ್ಲದೆ ರಸ್ತೆಯಲ್ಲಿ ಹಾಗೂ ನೇರ ತೋಟಕ್ಕೆ ಬಿಡಲಾಗುತ್ತಿದೆ, ಇದರಿಂದ ಸಾಂಕ್ರಾಮಿಕ ರೋಗ ಉತ್ಪತ್ತಿಯಾಗಲಿದೆ. ತತ್ಕ್ಷಣ ಗ್ರಾಮ ಪಂಚಾಯಿತಿ ಅಧಿಕಾರಿ ಇದರ ಬಗ್ಗೆ ಗಮನ ಹರಿಸಬೇಕೆಂದು ಒತ್ತಾಯಿಸಿ ತಾಲೂಕ್ ಪಂಚಾಯತ್ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಸಿದ್ದೇಶ್, ಬೆಟಗಿರಿ ರುದ್ರಪ್ಪ, ಮಾದಪ್ಪ, ನವೀನ್, ಅಣ್ಣಪ್ಪ, ಯುವರಾಜ್, ಹರೀಶ್, ಶಾಂತರಾಜ್ ಕೇಡಿ ಹಾಗೂ ಊರಿನ ಗ್ರಾಮಸ್ಥರು ಇದ್ದರು.
ಯಾವುದೇ ಕಾಮಗಾರಿ ನಡೆಸದ ಬಿಲ್ ಮಾಡಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. बोलो भारत माता की, बोलो भारत माता की, बोलो भारत माता की. ಬೇಕೇ ಬೇಕು.
ಸಾರ್ವಜನಿಕರ ಹಣವನ್ನು ಲೂಟಿ ಮಾಡುವಂತ ಭ್ರಷ್ಟ ಅಧಿಕಾರಿಗಳಿಗೆ, ಸಾರ್ವಜನಿಕರ ಹಣವನ್ನು ಬ- ಲೂಟಿ ಮಾಡುವಂತ ಭ್ರಷ್ಟ ಅಧಿಕಾರಿಗಳಿಗೆ ಬರಬೇಕು, ಬರಬೇಕು.
ಏ ಅಣ್ಣ, ಅತ್ಲ ಸರ್.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಏ ಅಣ್ಣ.
ಪಂಚಾಯತಿ ಲೂಟಿ ಮಾಡಿದ ಅಧಿಕಾರಿಗಳಿಗೆ, ಪಂಚಾಯತಿ ಲೂಟಿ ಮಾಡಿದ ಅಧಿಕಾರಿಗಳಿಗೆ, ಪಂಚಾಯತಿ ಲೂಟಿ ಮಾಡಿದ ಅಧಿಕಾರಿಗಳಿಗೆ.
ಎಲ್ಲ ಅತ್ಯಂತ
ಒಂದು ದುಡ್ಡು ಹಾಕಿರೋದು ಈಗ ಹೋಯ್ತು ನೋಡಿ. ಇದಕ್ಕಿಂತ ಸಾಕ್ಷಿ ಬೇಕಂತ ಸರ್ ನಿಮ್ಗೆ? ನೋಡ್ಕೊಳ್ರಿ ಸರ್, ಫೋನ್ ಪೇ ಮಾಡಿರೋದು ಎನ್ ಎಂ ಆರಿಗೆ.
ಏ ಅಣ್ಣ, ನೋಡ್ರಿ ಅದೆಲ್ಲ
ಇವನ್ನೆಲ್ಲ ನೋಡ್ರಿ ಸರ್, ನೀವು
ಏನು ಊರ ಏನು ಉಟ್ಕ ಯಾರಿಗಾರ ಉಗುಳಿ ಕಚಕ್ಕನಾಗೆ ಅದ್ ಸಾಕ್ಷಿ ಅಲ್ಲ ಬಿಡ.
ದುಡ್ಡು ಕೊಡ್ಬೇಕು ಸರ್.
ಆ ರೀತಿ ಆ ರೀತಿಯಲ್ಲಿ ಹೇಳಿದೆ ಆ ರೀತಿಯಲ್ಲಿ ಹೇಳಿದೆ ನಾನು.
ಎಲ್ಲ ಈಗ ಬರ್ಬೇಕು.
ಆ ರೀತಿಯಲ್ಲಿ ಹೇಳಿದೆ ನಾನು.
ಎಲ್ಲ ನಮಗೆ ನಮಗೆ ಲೆಕ್ಕ ಕೊಡ್ಬೇಕು ಫಸ್ಟ್.
ಇಲ್ಲ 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 ಇಲ್ಲ, ಅದು ಹೇಗಾಗುತ್ತೆ?
ನೀವು ಬರ್ಬೇಕಂದ್ರೆ ಅವ್ರಿಗೆ.
ಆ ರೀತಿ ಆಗಲ್ಲ. ಇಲ್ಲ ಇಲ್ಲ, ಆ ರೀತಿ ಆಗಲ್ಲ. ಸಹಿ ಪಡ್ತಾರೆ.
ಸರ್, ಒಂದ್ ನಿಮಿಷ. ಅರವತ್ತು ದಿವಸ ಆದ್ರೆ ಮಾಹಿತಿ ಕೊಡ್ತಾ ಇಲ್ಲ ಅವರು, ಮಾಹಿತಿ ಕೊಡ್ತಾ ಇಲ್ಲ. ಇನ್ನು ಎಷ್ಟು ಅರವತ್ತು ದಿವಸ ತಲೆ ಎಲ್ಲದೂ ಹಾಕಿ ಎಲ್ಲದೂ ಕೇಳ.
ಅರವತ್ತು ಆರ್ ಟಿ ಆರ್ ಟಿ ಮೇಲ್ಮನವಿ ಕೊಟ್ಟಿದ್ದೀರಾ?
ಹಾ, ಯಾವ ಮಾಹಿತಿ ಎಲ್ಲದಕ್ಕೂ ಹೋಗೈತೆ, ಯಾಕೆ ಏನು ಮಾಹಿತಿ ಕೊಡ್ತಾ ಇಲ್ಲ ಅಂತ ಕೇಳ್ತಾ.
ಆಯೋಗ ಆಯೋಗ ಅದಕ್ಕೆಲ್ಲ ಪ್ರೊಸೀಜರ್ ಇದೆ, ಅದಕ್ಕಷ್ಟೇ ಹೇಳ್ಬೇಕಾಗ್ತದೆ.
ಮಾತಾಡ್ಲಿ, ಅವರು ಮಾತಾಡ್ಲಿ.
ಈಗ.
ಏನು ಮಾಸಡಿ ಗ್ರಾಮ ಪಂಚಾಯತಲ್ಲಿ ಅಧಿಕಾರಿಗಳ ವಿರುದ್ಧ ಏನು ಸ್ಟ್ರೈಕ್ ಮಾಡ್ತೀವಿ ಊರ ಗ್ರಾಮಸ್ಥರು, ಏನು ಪಿ ಡಿ ಒ ಅವ್ರದ್ದು ಹೇಗೆ ಅಧಿಕಾರಿಗಳ ವಿರುದ್ಧ ಮಾಡ್ತಾ ಇದ್ರಿ, ಏನು ಹಗರಣ ಆಗಿದೆ ಅಂತೇಳಿ ಒಂದು ಈ ಬುಧವಾರದ ಒಂದು ಸ್ಟ್ರೈಕನ್ನು ಮಾಡ್ತಾ ಇದ್ರಿ.
ಮಾಸಡಿ ಗ್ರಾಮ ಪಂಚಾಯಿತಿಗೆ ಪ್ರತಿ ವರ್ಷವೂ ಕೂಡ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಪ್ರತಿ ವರ್ಷವೂ ಇಪ್ಪತ್ತ್ಮೂರು ಲಕ್ಷ ಅನುದಾನ ಬರ್ತದೆ. ಅದಲ್ಲದೆ ಎಕ್ಸ್ಟ್ರಾ ಅನುದಾನಗಳನ್ನು ಹಾಕ್ಸ್ಕೊಂಡಿದ್ವಿ. ಆದರೆ ಭ್ರಷ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದ ಕೆಲವು ಕ್ರಿಮಿಗಳು ಮಾಸಡಿ ಗ್ರಾಮ ಪಂಚಾಯಿತಿಯ ಬರುವಂಥ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಗ್ರಾಮಗಳಲ್ಲೂ ಒಂದು ಕಾಮಗಾರಿಯನ್ನು ಮಾಡದೆ ಬೋಗಸ್ ಬಿಲ್ ಮಾಡಿ ಅವರ ಖಾತೆಗೆ ಹಣವನ್ನು ಜಮೆ ಮಾಡೋದ್ರಿಂದ ಮತ್ತೆ ಸಾರ್ವಜನಿಕರು ಈ ಸ್ವತ್ತು, ಶೌಚಾಲಯ, ಹಿಂಗೋಗುಂಡಿ, ಕೊಟ್ಟಿಗೆ ಲೋನು, ದನದ ಕೊಟ್ಟಿಗೆ ಇವು ಯಾವೇ ಏನೇ ಸಹಾಯ ಕೇಳಕ್ ಬಂದ್ರು ಅವರಿಗೆ ಲಂಚ ಕೇಳೋದು. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಕಿತ್ತೊಗೆದು ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಬಗ್ಗೆ ನಾವು ಇವತ್ತೆಲ್ಲ ಧರಣಿ ಸೇರಿದ್ದೀವಿ.
ಈ ಒಂದು ಏನು ಭ್ರಷ್ಟ ಆಗಿದೆ ಅನ್ನೋದಕ್ಕೆ ದಾಖಲೆ ಎಲ್ಲ ಏನು ಕೊಟ್ಟಿರೋಂಥದ್ದು ಏನಾಗ್ತಿದೆ, ನೀವು ಮನವಿ ಕೊಟ್ಟಿರೋಂಥದ್ದು ಏನಾಗಿದೆ?
ನಮ್ಮ ಹತ್ರ ಈ ಹಿಂದೆ ಕೃಷ್ಣಮೂರ್ತಿ ಅನ್ನೋರು ಆರ್ ಟಿ ಐಗೆ ಹಾಕಿದ್ರು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಎಷ್ಟು ಹೆಚ್ಚು ಕಮ್ಮಿ ನಲವತ್ತ ಎಂಟು ದಿವಸ ಆದ್ರೂ ಕೂಡ ಪಂಚಾಯಿತಿಯ ಪಿ ಡಿ ಒ ಆಗ್ಲಿ ಯಾರೂ ದಾಖಲೆ ಕೊಟ್ಟಿಲ್ಲ.
ಆದ್ರೆ ಮೇರಿ ಪಂಚಾಯತ್ ಅಂತ ಒಂದು ಆ್ಯಪ್ ಇದೆ. ಗ್ರಾಮ ಪಂಚಾಯಿತಿಯ ಎಲ್ಲ ಅನುದಾನಗಳು, ಹಣಕಾಸು ಎಲ್ಲ ವ್ಯವಹಾರಗಳು ಮೇರಿ ಪಂಚಾಯತ್ ಅಂತಂದೇಳಿ ಒಂದು ಆ್ಯಪಲ್ಲಿ ಇದಾವೆ. ಅದ್ರ ಮುಖಾಂತರ ನಾವೇ ಅದನ್ನೆಲ್ಲ ಸಂಗ್ರಹಣೆ ಮಾಡಿದ್ವಿ.
ಈಗ ಯಾರು ಇದಕ್ಕೆ ಪ್ರಮುಖ ಏನು ಭ್ರಷ್ಟಾಚಾರಕ್ಕೆ ಯಾರು ಪ್ರಮುಖರಾಗಿ?
ಪ್ರಮುಖರು ಪಿ ಡಿ ಒ ಮತ್ತು ಅವರ ಸಿಬ್ಬಂದಿ ವರ್ಗದ ಕ್ರಿಮಿಗಳು.
ಈಗ ಉದ್ದೇಶ ಈಗ ಏನಾಗ್ಬೇಕಂತ?
ಉದ್ದೇಶ ಏನಿಲ್ಲ, ಈಗ ಯಾರು ಭ್ರಷ್ಟಾಚಾರ ಮಾಡಿದಾರಲ್ಲ ಅವ್ರ ವಿರುದ್ಧ ಕಾನೂನು ಕ್ರಮವಾಗಿ ಕ್ರಮ ತಗೋಬೇಕು, ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕು. ಅವರು ಲೂಟಿ ಮಾಡಿದಂತ ಅಷ್ಟು ಮೊತ್ತವನ್ನ ಭರಿಸಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿ ಒಳಗೆ ಬರುವಂತ ಎಲ್ಲಾ ಗ್ರಾಮಗಳು ಅಭಿವೃದ್ಧಿ ಕಾರ್ಯಕ್ಕೆ ತೊಡಗಿಸ್ಬೇಕು. ಇಷ್ಟೇ ನಮ್ಮ ಉದ್ದೇಶ.
ಇದು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಅರ್ಜಿ ಕೊಟ್ಟಿದ್ವಿ, ಗ್ರಾಮಸ್ಥರ ಅರ್ಜಿ ಕೊಟ್ಟಿದ್ವಿ. ಹದಿನೈದನೇ ಹಣಕಾಸಿನ ಯೋಜನೆ, ಹದಿನಾಲ್ಕು ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಭಾಳ ಭ್ರಷ್ಟ ಆಗಿದೆ. ಈಗ ಲೆಟರ್ ರೂಮ್ ಗುಂಡಿ ಕಟ್ಸಿದ್ದೇವೆ ಅಂತೇಳಿ ಅದ್ರ ಬಿಲ್ ತಗೊಂಡಿದ್ದಾರೆ. ನಮ್ಮ ಮನೆಗೆ ಎರಡು ಎರಡು ಗ್ರಾಂಟ್ ತಗೊಂಡಿದ್ದಾರೆ. ಆಮೇಲೆ ಅದು ಇದ್ರಾಗ ಶಾಮೀಲಾಗಿರೋದಂದರೆ ಪಿ ಡಿ ಒ, ಅಧ್ಯಕ್ಷರು, ಇವರು ಇಲ್ಲಿ ಏನು ಸಿಬ್ಬಂದಿ ವರ್ಗ ಐತಲ್ಲ, ಕೆಲವೊಂದು ಸಿಬ್ಬಂದಿ ವರ್ಗ, ಕಂಪ್ಯೂಟರ್ ಆಪರೇಟರ್, ಇಷ್ಟು ಜನ ಶಾಮೀಲಾಗಿ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಹಣವನ್ನು ಅಷ್ಟು ಲೂಟಿ ಮಾಡಿದ್ದಾರೆ. ಯಾರು ಸಹ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ಇಲ್ಲಿ ಯಾರು ಈಗ ರೈತರು ನಾವು ನಾವು ದುಡಿಮೆ ಮಾಡಕ್ ಹೋಗ್ತಾ ಹೊರತು ಈ ಪಂಚಾಯತಿ ಭ್ರಷ್ಟ ಆಗತ್ತದ ಆಗ್ಲೆಲ್ಲ ನೋಡಕ್ ಬರಲ್ಲ. ನಾವು ಏನೋ ನಮ್ದು ಏನೋ ಸಮಸ್ಯೆ ಇದ್ದಾಗ ಬಂದ್ವಿ, ನಾವು ಹೋದ್ವಿ ಅಷ್ಟೇ. ಇದು ನಮ್ಮದ ಇಲ್ಲಿ ನೋಡ್ಕೊಂಡು ಅವರಷ್ಟು ಭ್ರಷ್ಟಾಚಾರ ಮಾಡೋದು ಅಷ್ಟು. ಎಷ್ಟೇ ಅನುದಾನ ಬಂದ್ರು ಎಲ್ಲ ದುರ್ಬಳಕೆನೆ. ನಾವು ಅದನ್ನು ಮಾಡಿದೇವಿ, ಇದನ್ನು ಮಾಡಿದೇವಿ, ನಾವು ಅಲ್ಲಿ ಪಾರ್ಕ್ ಮಾಡಿದೇವಿ, ಇಲ್ಲಿ ಶಾಲೆ ಇದು ಗೋಡನ್ ಕಟ್ಟಿದ್ದೇವೆ, ಏನೇನೋ ಹೇಳ್ಕೊಂಡು ದುಡ್ಡು ಅಷ್ಟು ದೋಚಿದ್ದಾರೆ. ಇದ್ರ ಬಗ್ಗೆ ಸರಿಯಾದ ತನಿಖೆ ಆಗ್ಬೇಕು.
ಆಯ್ತು, ನಿಮ್ಮ ಊರಿನಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಇಲ್ವಾ? ನಿಮ್ಮ ನೀವು ಆರಿಸಿದಂಥ ವ್ಯಕ್ತಿಗಳು ಇರ್ತಾರೆ, ಅವ್ರು ಏನು ಕೇಳಿಲ್ವಾ ನೀವು ಹಾಗಾದ್ರೆ?
ಆರಿಸಿದಂಥ ವ್ಯಕ್ತಿಗಳು ಅದ್ರ ಶಾಮೀಲಾಗಿದ್ದಾರೆ. ಆರಿಸಿದಂಥ ವ್ಯಕ್ತಿಗಳೇ ಶಾಮೀಲಾಗಿ ದುಡ್ಡು ಹಂಚ್ಕೊಂಡಿದ್ದಾರೆ.
ಅವರೆಲ್ಲ ಸರಿ ಇದ್ದಿದ್ರೆ ನಮಗೆ
ಅವ್ರು ಸರಿ, ನಾವು ಆರಿಸ್ಕೊಟ್ಟಂತ ಮೆಂಬರ್ಗಳು ಸರಿ ಇದ್ರೆ ಇಷ್ಟಕ್ಕಂತ ಹಗರಣ ಹಾಕೋದಿಲ್ಲ. ಅದು ಕೇಳ್ತಕ್ಕಂಥ ದಕ್ಷ ಅವ್ರ ಹತ್ರ ಇಲ್ಲ. ಅವ್ರು ಸಹ ತಿಂದ್ರಾರೆ ಸಗಣಿನ.
ಒಬ್ಬ ಮೆಂಬರ್ ಇಪ್ಪತ್ತೈದು ಸಾವಿರ ತಗೊಂಡಾರಿ ಒಂದೊಂದ್ ಗ್ರಾಂಟಿಗೆ ಹೆಂಗ್ ಕೊಟ್ರ?
ಸರಿ, ಅವ್ರ ಸ ಅವರು ಅವ್ರು ತಿಂದ್ರದೇ ದುರ್ಬಳಕೆ ದುಡ್ಡ.
ಎಲ್ಲಾರು ಕಟ್ಸ್ಬೇಕು ರೊಕ್ಕನ.
ಅಷ್ಟು ದುಡ್ಡು ಅವರು ಸಹ ಅವರು ಸಹ ಇಲ್ಲಿರೋ ಮೆಂಬರ್ಗಳು ಸಹ ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಇಪ್ಪತ್ತೈದು ಸಾವಿರ ಕೊಡೋಲ್ಲ, ಗ್ರಾಂಟು ಹಾಕಿಲ್ಲ, ಗ್ರಾಂಟ್ ಹಾಕಿದ್ರೆ ಪೂರಾ ಬಿಲ್ಲು ಮಾಡಿಲ್ಲ.
ಆ ದುರ್ಬಳಕೆ ಮಾಡ್ಕೊಂಡಿದ್ರಿಂದ ಅದೇ ಪಿ ಡಿ ಒಗೆ ಭಾರಿ ಸುಲಭ ಆಯ್ತು ಅವನಿಗೆ ತಿನ್ನಕ್ಕೆ. ಈ ಮೆಂಬರ್ಗಳೇ ಬಹಳ ಚೆನ್ನಾಗಿ ನಮ್ಮ ಕಡೆಗೆ ಸಪೋರ್ಟ್ ಮಾಡ್ತಾ ಅಂತ ಹೇಳಿ ಅಧ್ಯಕ್ಷರು, ಮೆಂಬರ್ಗಳು, ಪಿ ಡಿ ಒ, ಆಮೇಲೆ ಕಂಪ್ಯೂಟರ್ ಆಪರೇಟರ್, ಇಷ್ಟು ಜನ ಶಾಮೀಲಾಗಿ ದುಡ್ಡು ಪಂಚಾಯತಿ ಇರ್ತಕ್ಕಂಥ ಹಣವನ್ನು ದೋಚಿದಾರೆ ನೋಡ್ರಿ.
ಆಯ್ತು, ಈಗ ಗ್ರಾಮ ಪಂಚಾಯತಿಯಲ್ಲಿ ಮುತ್ತಿಗೆ ಹಾಕಿದ್ರಿ, ಇದ್ರ ಮುಂದೆ ನೀವು ಏನೋ ಮನವಿ ಕೊಟ್ಟಿದ್ದೀರಿ, ಏನೋ ಇದನ್ನೇನೋ ಅರ್ಜಿ ಎಲ್ಲ ಕೊಟ್ಟಿದ್ದೀರಿ ಅಂದ್ರೆ ಇದು ಮೇಲಧಿಕಾರಿಗಳಿಗೆ ನೀವು ಒಂದಿನಾರು ಕೇಳಿದ್ದೀರಾ?
ನಾವು ಕೇಳಿಲ್ಲ ಕೇಳಿಲ್ಲ ನಾವು ಸರಿ ಹೋಗ್ತಕ್ಕಂತ ಸುಮ್ಮನಾಗಿದ್ವಿ, ಸರಿ ಮಾಡ್ಕೊಂಡು ಹೋಗ್ತಾರಂತ ಗೊತ್ತಾಗಿತ್ತು. ಆದ್ರೂ ಏನಂತ ಮತ್ತು ಈ ಮುಂದುವರ್ಸ್ಕೊಂಡ್ ಇದನ್ನೇ ಇದೇ ಈ ಬರ್ತ ಬಂದಂತ ಅನುದಾನವನ್ನು ಮುಂದುವರ್ಸ್ಕೊಂಡು ಭ್ರಷ್ಟ ಮಾಡೋದೇ ಆಗ್ಬಿಡ್ತಾವ ಕೆಲಸ. ಎಸ್ ಸಿ ಎಸ್ ಟಿ ಕಾಲೋನಿಗೆ ಬೇಕಾದಷ್ಟು ಕೊಳಚೆ ಬಿದ್ದೋಗೈತೆ.
ಇದಕ್ಕೆ
S C S T colony ಏಕೆ ಕಾಲೋನಿಗೆ ಆ ಅನುದಾನವನ್ನ ಅದಕ್ಕೆ ಬಳಕೆ ಮಾಡ್ಕೋಬೋದಾಗಿತ್ತು. ಸಿ ಸಿ ಡ್ರೈನೇಜ್ ಇಲ್ಲ, ರಸ್ತೆ ಇಲ್ಲ, ಅವ್ರಿಗೆ ಇರ್ತಕ್ಕಂಥ ಸೌಲಭ್ಯನೇ ಇಲ್ಲ. ಇವತ್ತು ಹೋಗನ್ರಿ ಅಲ್ಲಿ ನೋಡ್ಕೊಂಬರ ಬೇಕಾದ್ರೆ ಹೋಗ್ರಿ, ಅಲ್ಲಿ ಯಾರು ನೀವು ಸಹ ವಾಸ ಮಾಡಲ್ಲ ಅಲ್ಲಿ.
ಆಯ್ತು, ನೀವು ಈಗ ಏನ್ ನೀವು ಕಳಿಸಿದಂಥ ಮೆಂಬರ್ ಇದ್ದಾರೆ, ಯಾವತ್ತಾದರೂ ನೀವು ಅವ್ರನ್ನ ಹೋಗಿ ಕೇಳಿದಿರಾ? ಏನಾದರೂ ನೀವು ಅವ್ರ ಜೊತೆಗೆ ಸೇರ್ಸ್ಕೊಂಡಿದ್ದೀರಾ?
ಮೀಟಿಂಗೇ ಸೇರಿಲ್ಲ ಸರ್ ಅವರು, ಕೇಳಕ್ ಮೀಟಿಂಗೇ ಸೇರಿಲ್ಲ ಅವರು.
ತಿಂಗಳ ತಿಂಗಳ ಮೀಟಿಂಗ್ ಕರಿಬೇಕಲ್ಲ, ಮೀಟಿಂಗ್ ಸೇರಲ್ಲ, ಜನರಲ್ ಬಾಡಿ ಮೀಟಿಂಗ್ ಅದಕ್ಕೂ ಕರೆಯಲ್ಲ, ಜನನೇ ಯಾರು ಕರೆಯೋದಲ್ಲ.
ಮೀಟಿಂಗ್ ಕರೆದ್ರೆ ಬಿಡ್ರಿ ಸರ್ ಯಾವಾಗ.
ನಿಮ್ದೇನೇ ಸಮಸ್ಯೆ ಐತೆ ಬರ್ರಪ್ಪ ಅಂತ ಟಾಮ್ ಟಾಮ್ ಹೊಡೆಯೋದಿಲ್ಲ.
ಏ ಮೂರ್ ಗಂಟೆ ಕರೆದ್ರೆ ಯಾರು ಬರ್ತಾರ್ರಿ ರೈತರು ಮೀಟಿಂಗ್? ಬೆಳಗ್ಗೆಲ್ಲ ಒಂಬತ್ತು ಗಂಟೆ ಹೋಗಾರ ಎಲ್ಲ ಅವ್ರ ಕೆಲ್ಸಕ್ಕೆ.
ಸರ್ ಒಂದ್ ನಿಮಿಷ ಸರ್, ಇದು ಈ ಭ್ರಷ್ಟಾಚಾರ ನಿಮ್ ಗಮನಕ್ಕೆ ಬಂದು ಎಷ್ಟು ದಿವಸ ಆಯ್ತು, ಎಷ್ಟು ಇದು ಆಯ್ತು?
ಎರಡ್ ಸಾವಿರದ ನಾನು ಚುನಾವಣೆ ಎರಡ್ ಸಾವಿರದ ಹದಿನೈದರಾಗ ನಿಂತ್ಕೋಬೇಕಿಲ್ಲ, ಇದನ್ನ ಹೇಳಿದ್ದೆ. ಎರಡ್ ಸಾವಿರದ ಹದಿನೈದರಾಗ ಭ್ರಷ್ಟಾಚಾರ ಮಾಡಿದ್ದಾರೆ, ಇದನ್ನ ತೊಗಲಾಡಿಸ್ಬೇಕು, ಹಿಡಿಬೇಕು ಅವ್ರನ್ನ. ಅಧ್ಯಕ್ಷರ ಸಮೇತ ಶಾಮೀಲಾಗಿದ್ದಾರೆ. ಕೋಟಿಗಟ್ಟಲೆ ದುಡ್ಡು ಹೊಡೆದ್ರು ಅವಾಗೆ. ಎರಡ್ ಸಾವಿರದ ಹದಿನೈದರಿಂದ ಹೇಳ್ತಾರೆ, ಹದಿನೈದರಿಂದ ಇಪ್ಪತ್ತರ ತನಕ ಏನ್ ಮಾಡಿದ್ರಲ್ಲ ಅದು ಇಪ್ಪ ಅವಾಗೇ ಹೇಳಿದ್ದೆ ನಾನು. ದುಡ್ಡು ಬರ್ತಿ ಹೊಡ್ತಾರೆ, ಪಂಚಾಯತಿ ಆಫೀಸ್ನ ದುಡ್ಡು ಹೊಡ್ತಾರೆ, ಜನ ಗಮನಕ್ಕೆ ಗೊತ್ತಿಲ್ಲ. ನಮ್ಗೆ ಯಾರಿಗೂ ಅಷ್ಟು ಇದೆ ಅಲ್ಲ. ಈಗ ಮೀಡಿಯಾದಿಂದ ಸ್ವಲ್ಪ ಹೀಗಾಗಿ ಸ್ವಲ್ಪ ಪ್ರಚಾರ ಆಗೈತೆ ಅಷ್ಟೇ. ಅಷ್ಟಕ್ಕಂತ ದುಡ್ಡು ಹೊಡ್ತಾರೆ, ಕೋಟಿಗಟ್ಟಲೆ ದುಡ್ಡು ಹೊಡ್ತಾರೆ, ಕೋಟಿಗಟ್ಟಲೆ ದುಡ್ಡು ಅಧ್ಯಕ್ಷ, P D O, computer operator ಇಷ್ಟು ಜನ ಸೇರ್ಕೊಂಡು ಲೂಟಿ ಮಾಡಿರೋದು. ಅದನ್ನ ಲೂಟಿ ಮಾಡಿದ್ಕೆ ಈ ಮತ್ತೆ ಇರೋ ಮೆಂಬರ್ಗಳೇ ನಾವು ನಂಗೆ ಲೂಟಿ ಮಾಡಿದ್ರೆ ನಾವು ಮಾಡ್ಬೇಕು ಅಂತ ಹೇಳ್ಕೊಂಡು ಈಗಿರೋ ಮೆಂಬರ್ಗಳು ಬಂದು ಇವ್ರು ಸಹ ಲೂಟಿ ಮಾಡಿದ್ದಾರೆ. ಇವ್ರು ಮಾಡಿದಾರೆ ಅಲೆಯ, ಈಗೂ ಮಾಡಿದಾರೆ.
ಆಡ್ಯಾರ ಬಿಡ ಆಡ್ಯ.
ಇನ್ನೊಂದು ಮೂರ್ನಾಲ್ಕು ತಿಂಗಳ ಇವ್ರದ್ದು ಪೂರ್ತಿ ಹೋಗತ್ತೆ. ಇಷ್ಟು ದುಡ್ಡು ಹೊಡಿಯಕ್ಕಾಗಿನೇ
ಈಗ ಪಿ ಡಿ ಒ ಇಲ್ಲ ಅಂತಲ್ಲ, ಅದ್ರದ್ದು ಏನ್ ಸರ್?
ಈಗ ಈಗ ಪಿ ಡಿ ಒ ಇಲ್ಲ, ಹಾಸ್ಪಿಟ್ಲ್ ಏನೋ ಅಂತ ಇದ್ದಾರೆ.
ಮೆಂಬರೇ ಬರ್ತಾ ಇರೋದವ್ರು.
ಮತ್ತೆ ಅದಕ್ಕೆ ಈಗ ಹೇಗೆ ಧರಣಿ ಕೂತ್ರೆ ಹೇಗೆ ಮುಂದೆ ಆಗುವಂತ ಕೆಲಸಗಳಾಗ್ಬೋದು ನಿಮ್ಮ ಅಲ್ಲ.
ಎಷ್ಟು ಇರ್ತಾರೆ ಸರ್?
ಆಯ್ತು, ಈಗ ಊರ ಗ್ರಾಮಸ್ಥರು ಬೇರೆ ಒಂದು
ಹಿಂಗಲ್ಲ ಸರ್, ಈಗ ಪಿ ಡಿ ಒ ಇಲ್ಲ ಅಂದ್ರೆ ಮೇಲಧಿಕಾರಿ ಇ ಒ ಇದ್ದಾರೆ, ಸಂಬಂಧಪಟ್ಟ ಇ ಒ ಇದ್ದಾರೆ. ಇ ಒ ಅವ್ರು ಬಂದು ನಾವು ಅದಕ್ಕೆಲ್ಲ ನಮ್ಗೆ ಏನ್ ಹೇಳ್ತಾವೋ ಅದನ್ನೆಲ್ಲ ಸ್ಪಂದಿಸ್ಬೇಕು.
ಬಂದಿದಾರಲ್ಲ, ಅವರ ಬಂದಿದ್ದಾರೆ ಈಗ.
ಆ ಇ ಒ ಬಂದಿಲ್ಲ, ಅವ್ರು ಅವ್ರ
ಅವ್ರ
ಇವ ಅಲ್ಲ, ಇವ ಅಲ್ಲ, ಅವ್ರ
ಇನ್ಚಾರ್ಜ್ ಕಳ್ಸಿದ್ದಾರೆ.
ಇನ್ಚಾರ್ಜೇ ಬಂದಿರೋದು, ಅವ್ರ ಇನ್ಚಾರ್ಜೇ ಬಂದಿರೋದು, ಅವ್ರು ಬಂದಾಯ್ತು.
ಇನ್ಚಾರ್ಜ್ ಇನ್ಚಾರ್ಜ್ ಬಂದು.
ಅವ್ರಿಗೆ ಪವರ್ ಇಲ್ಲ ಸರ್ ಅದು, ಅವ್ರಿಗೆ ಪವರ್ ಇಲ್ಲ ಅದು, ಅವ್ರಿಗೆ ಪವರ್ ಇಲ್ಲ ಸರ್.
ಸಂಬಂಧ ಇಲ್ಲ ಅವರು. ಅದು ಪವರ್ ಇಲ್ಲ ಸರ್ ಅವ್ರು.
ನಮ್ಮಂಗ ನೇಮ್ಕೋಸ್ತಿ ಅವ್ರು ಇವ್ರು ಅಷ್ಟೇ.
ನೀವೇನ ನಾನ್ ನೀವು ನೀವು ಬರೋದು ನಾನ್ ಬಂದ್ರೆ ಉಪಯೋಗ ಐತಿ.
ಅವರು ಅವ್ರ ವಿ ಒ ಬರ್ಲಿ, ಇ ಒ ಅಭಿವೃದ್ಧಿ ಅಧಿಕಾರಿಗಳು ಬರ್ಲಿ, ಕಾರ್ಯನಿರ್ವಹಣಾ ಅಧಿಕಾರಿಗಳು ಬರ್ಲಿ,
ಈಗ ಏನು ಅಲ್ಲಿ ಬ- ಆ ಬರುವವರಿಗೆ ಏನು ಧರಣಿ ನೀವು ಬಿಡಲ್ಲ.
ಹಾ ಮುಂದುವರಿಸ್ತೀವಿ ಮುಂದುವರಿಸ್ತೀವಿ ಬರ್ಲಿ. ನಾವು ಕೇಳ್ತಕ್ಕಂಥ ಮನವಿ ಕೇಳಿ ಕೇಳಿ ಹೋಗ್ಲಿ.